ಹಾಸನ ಜಿಲ್ಲೆ ಆಲೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಮುಖ್ಯ ಬಾಗಿಲು ಮುಚ್ಚಿದ್ದು ಹಾಗೂ ರಾತ್ರಿ ಪಾಳಿಯ ವೈದ್ಯರು ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ನವೀದ್ ಎಂಬುವವರು ಮೃತಪಟ್ಟಿದ್ದಾರೆ. ಸ್ಥಳೀಯ ಸಂಘಟನೆಗಳಿಂದ ಸಿಬ್ಬಂದಿಗಳು ಹಾಗೂ ವೈದ್ಯರನ್ನು ಅಮಾನತುಗೊಳಿಸುವಂತೆ ಪ್ರತಿಭಟಿಸಿದರು. ಸ್ಥಳಕ್ಕೆ ಡಿಎಚ್ಒ ಆಗಮಿಸುವಂತೆ ಒತ್ತಾಯ ಮಾಡಿದರು.
ಈ ತರ ಆಗ್ತದಂಗೆ ನೋಡ್ಕೊಳ್ಳೋದಕ್ಕೆ
ಇರಿ ಇರಿ, ಮಾತು ಮುಗಿಲಿ.
ಆಮೇಲೆ ಯಾವುದೇ ತರ ಈಗ ಬಾಗ್ಲಾಕಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಅದು ತಪ್ಪು. ಆ ತರ ಎಲ್ಲ ಹಾಕುವಾಗಿಲ್ಲ. ಯಾರಿದ್ದಾರೆ ಕರ್ತವ್ಯದಲ್ಲಿ ಅದನ್ನೆಲ್ಲ ನಾನು ಇವಾಗ ಕೂಲಂಕುಷವಾಗಿ ಡೀಟೇಲ್ಸ್ ತಗೋತೀನಿ ಇವಾಗ.
ಸಸ್ಪೆಂಡ್ ಅಲ್ಲ, ಅವ್ನ ಕೆಲಸನೇ ಬೇಡ. ನಮ್ ದೇಶಕ್ಕೆ ಅವನ ಅವಶ್ಯಕತೆ ಇಲ್ಲ. ನಮ್ ದೇಶದ ಯಾವ ಮೂಲೆಯಲ್ಲೂ ಅವ್ನು ಸರಿಯಾದ ಸೇವೆ ಮಾಡೋದಿಲ್ಲ, ಅವ್ನು ಬೇಡ. ಕೆಲಸ ಹೋಗ್ಬೇಕು, ಅವನು ಕೆಲಸನೇ ಹೋಗ್ಬೇಕು, ಅವನು ಡಿಸ್ಮಿಸ್ ಆಗ್ಬೇಕು ಸರ್. ಆ ರೀತಿ ಕ್ರಮ ತಗೊಳ್ಳಿ. ಆ, ಒಬ್ಬ ಡಾಕ್ಟ್ರು ಅನ್ನೋ ಡಾಕ್ಟ್ರು ಅನ್ನೋದಕ್ಕೆ ಅನಾಲಾಯಕ ಅವನು.